है।
ಹೌದು.
तीळ में तेल है मगर दिखता नहीं, पेट में अंगार है मगर जलता नहीं।
ಹೌದು ಹೌದು.
दूध में घी है वो भी मगर दिखता नहीं ಅಂತ ಹೇಳ್ತಾರ ಜ್ಞಾನಿಗಳು.
ಹೀಗಂದ್ರೆ ಏನ್ರಿಪ್ಪ ಮಾತ?
ಈಗಂದ್ರೆ ಏನು?
ಏನ್ರಿಪ್ಪ?
ಎಳ್ಳಿನೊಳಗೆ ಎಣ್ಣೆದ.
ಹೌದು.
ಎಳ್ಳಿನೊಳಗೆ ಎಣ್ಣೆದ ಯಾರ ಕಣ್ಣಿಗೆ ಕಂಡೈತೇನು?
ಕಂಡಿಲ್ರಿಪ್ಪ.
ಕಂಡಿಲ್ಲ.
ಹೌದು ಹೌದು.
ನಮ್ಮ ನಿಮ್ಮೆಲ್ಲಾರದ್ರೊಳಗೆ ಬೆಂಕಿ ಅದ.
ಬೆಂಕಿ ಅದ.
ಈ ಬೆಂಕಿ ಎಂದರೆ ನಮ್ಮನ್ನು ಸುಟ್ಟೈತೇನು?
ಸುಟ್ಟಿಲ್ರಿಪ್ಪ.
ಸುಟ್ಟಿಲ್ಲ.
ಹೌದು ಹೌದು.
दूध में घी है
ಹೆಂಗಂದ್ರೆ ಏನ್ರಿ ಮಾತ?
वो भी मगर दिखता नहीं.
ಹೌದು.
ಅಂದ್ರ ಹಾಲಿನೊಳಗ ತುಪ್ಪದ.
ಹೌದು ಹೌದು.
ತುಪ್ಪ ತೆಗಿಬೇಕಾರ ಕಷ್ಟದ.
ಏನ್ ಮಾಡ್ಬೇಕ್ರಿಪ್ಪ?
ಹಾಲ ಹಿಂಡಿ ಕಾಸಿ ಹೆಪ್ಪ ಹಾಕಿ ಕಡಗೋಲಿಂದ ಕಟ್ಟದಾಗ ಬೆಣ್ಣೆ ಬರ್ತದ.
ಹೌದು.
ಅದೇ ಬೆಣ್ಣೆ ಒಯ್ದು ಒಲಿ ಮ್ಯಾಲ ಕಾಸಿ ತುಪ್ಪ ಆಗ್ತದ.
ಹೌದು.
ಅದೇ ತುಪ್ಪ ತಂದ ದೇವರ ಮುಂದೆ ದೀಪ ಹಚ್ಚರ ದೀಪ ಹತ್ತದ.
ಹತ್ತತ್ರಿಪ್ಪ.
ಇದು ತುಪ್ಪ ಎಲ್ಲಿ ಹುಟ್ಟ್ಯದ?
ಎಲ್ಲಿ ಹುಟ್ಟ್ಯದ?
ಹಾಲಿನಾಗೆ ಹುಟ್ಟ್ಯದ.
ಹೌದು ಹೌದು.
ಅದೇ ತುಪ್ಪ ತಂದು ಹೊಳ್ಳಿ ಹಾಲಿನಾಗ ಕುಡಿಸ್ರ ಕುಡ್ತೈತೇನು?
ಏ, ಕೂಡಂಗಿಲ್ರಿಪ್ಪ ಅದು.
ಕೂಡಂಗಿಲ್ಲ.
ಹೌದು.
ಹೆಂಗೆ ಐತಿ ವಿಷಯ?
ಹೌದು.
ಇಲ್ಲಿ ಸನಾತನ ಧರ್ಮ.
ಹೌದು ಹೌದು.
ಜಾತಿ ಎರಡದ ಹೊಟ್ಟೆ.
ಹೌದು ಹೌದು.
ಒಂದು ಹೆಣ್ಣ, ಒಂದು ಗಂಡ.
ಹೌದು ಹೌದು.
ಎರಡು ಜಾತಿ ಅದಾವ.
ಹೌದು.
ಇದಕ್ಕೊಂದೊಂದು ಧರ್ಮದ ಆಚರಣೆ ಬಂದಾಳ.
ಬಂದವ್ರಿಪ್ಪ.
ಈಗಾಗಲೇ ನಮ್ಮ ಕಾಕಾರ ಒಂದು ಮಾತು ಕೇಳ್ಯಾರ ನಮಗ.
ಏನಂತ ಕೇಳ್ಯಾರಪ್ಪ ಕಾಕಾರು?
ಇದು ಜಾತ್ರೆ ವೈಭವ ನಡೆದಾಳ.
ನಡೆದಾಳ.
ಇದರ ಸುದ್ದಿ ಮಾತಾಡ್ರಿ, ಮತ್ತೊಂದು ಮಾತಾಡಬೇಡ ಕಾಕಾರ ಹೇಳಿಕತ್ತಾರ.
ಹೌದು ಹೌದು.
ಬಹಳ ಒಳ್ಳೆ ಮಾತೈತಿ.
ಹೌದು.
ಉಭಯ ತಂಡದವ್ರು ಹೇಳ್ಯಾರ.
ಏನ್ ಹೇಳಿದ್ರಿಪ್ಪ?
ಮುಂದಿನಕ್ಕೆ ಏನೇನ್ ಅಕ್ಕದ, ಏನೇನ ಬರ್ತದ ನಾವು ಹೇಳ್ತೀವಿ ಅಂತಕ್ಕಂತ ಮಾತನ್ನು ಅವ್ರು ಹೇಳ್ಯಾರ.
ಹೇಳ್ಯಾರಿಪ್ಪ.
ನಮ್ಗೆಷ್ಟು ಗುರುನಾಥ ಬುದ್ಧಿ ಕೊಟ್ಟ, ನಮಗೆ ಎಷ್ಟು ವಿಷಯ ಕೊಟ್ಟ ನಾವು ಪ್ರತಿಪಾದನೆ ಮಾಡುದಲ್ಲ.
ನಾನು ಹೇಳಿದ್ರಲ್ಲ.
ಒಂದು ಮಾತು ಹೇಳ್ದದ.
ಏನ್ರಿಪ್ಪ?
ಯಾಕಂದ್ರ ಇಸ್ಲಾಂ ಧರ್ಮದಲ್ಲಿ ಸೋಪಿ ಸಂತರೆಲ್ಲಾರು ಆಗಿ ಹೋಗ್ಯಾರ.
ಏನ್ರಿಪ್ಪ? ಹೌದು.
ಆಗಿ ಹೋಗ್ಯಾರ ಅಂದ್ರೆ ಇದು ಹೊರಗಿನ ದೇಶದ ಕತ್ತಿ.
ಹೌದು.
ಹೊರಗಿನ ದೇಶದ ಕತ್ತಿ ಇದು ಹೆಂಗಾಗ್ಯದಂದ್ರ ಮಹಾಶರಣರು ಇವ್ರು.
ಹೌದು.
ಯಾರು?
ಯಾರಿಪ್ಪ?
ಮೌಲಾಲಿ ಶರಣ, ಸತಿ ಬಿಬಿ ಫಾತಿಮಾ.
ಹೌದು ಹೌದು.
ಮೌಲಾಲಿ ಶರಣ, ಸತಿ ಬಿಬಿ ಫಾತಿಮಾ ಗಂಡ ಹೆಂಡತಿ ಅನ್ಯೋನ್ಯದಿಂದ ಸಂಸಾರ ಮಾಡ್ತಾರ.
ಹೌದು.
ಒಂದಾನೊಂದು ದಿವಸ ಇವರ ಭಕ್ತಿ ಪರೀಕ್ಷೆ ಮಾಡ್ಬೇಕಂತೇಳಿ ಯಾರು?
ಯಾರು ಬಂದ್ರಿಪ್ಪ?
ಅವನೇ ಮಮ್ಮದ ಪೈಗಂಬರ.
ಹೌದು ಹೌದು.
ಮಮ್ಮದ ಪೈಗಂಬರ್ ಏನ್ ಮಾಡ್ದ?
ಏನ್ ಮಾಡಿದ್ರಿಪ್ಪ?
ಸಂಚಾರ ಮಾಡ್ತಾ ಗ್ರಾಮಕ್ಕೆ ಬಂದ.
ಹೌದು.
ಬರುದ್ರಾಗ ಮೌಲಾಲಿ ಶರಣ ಹೈದು ಹೊಂಟಿದ್ದ.
ಹೌದು ಹೌದು.
ಮೌಲಾಲಿ ಶರಣ ಮುಂದೆ ಮುಪ್ಪಾನ ಮುದುಕಾಗಿ ಬರ್ತಾನ ಮಮ್ಮದ ಪೈಗಂಬರ.
ಹೌದು.
ಯಪ್ಪ.
ಓ.
ಮೌಲಾಲಿ ಶರಣ.
ಹೌದಪ್ಪ.
ನಾಳೆ ನಾಲ್ಕೈದು ದಿವ್ಸಿಗೆ ನನ್ನ ಮಗಳ ಮದುವೆ ಅದ.
ಹೌದು.
ಮದ್ವಿಗೆ ಒಂದ್ 200 ರೂಪಾಯಿ ಕಡಿಮೆ ಬಿದ್ದಾವು, 200 ರೂಪಾಯಿ ನೀ ಕೊಡ್ಬೇಕಂದ.
ಹೌದು ಹೌದು.
ಮೌಲಾಲಿ ಶರಣ ಮಾತಿನ ಬರ್ದಾಗ ಏನ್ ಕೇಳ್ದ?
ಹೌದಾ?
ಯಾಕಂದಕ್ಕ ನಾಳೆಗ್ ಕೊಡ್ತಾ ಅಂದ.
ಹೌದು.
ಕೊಡ್ತಾ ಅಂತೇಳಿ ಹೇಳಿ ಮಾತು ಕೊಟ್ಟ ಮನೆಗೆ ಬಂದ.
ಮನ್ಯಾಗ ಬರ್ತು ನೋಡ್ತಾನೆ, ಕೆಟ್ಟ ಬಡ್ತಾನ.
ಹೌದಪ್ಪ ಹೌದು.
ಇಂತಾದ್ರಾಗ ಮಾತು ಕೊಟ್ಟು ಮಾರಿ ಸಣ್ಣ ಮಾಡ್ದ ಬಿಬಿ ಪಾತ್ಮ ಗಂಡನ ಮುಖ ಲಕ್ಷಣವನ್ನು ಕಂಡುಕಿರದ ಮಾತು ಕೇಳ್ತಾಳ ಪತಿ ಪುರುಷ, ಇವತ್ ಹಿಂಗ್ಯಾಕ್ ನಿನ್ನ ಮುಖ ಬಾಡ್ಯದ ಅಂತೇಳಿ.
ಏನ್ ಮಾಡಿದ್ರಪ್ಪ? ಏನತ್ತ? ಕೇಳಿದಾಗ
ಹಿಂಗಾಯ್ತು, ಒಬ್ಬ ಮುದುಕ ಬಂದಿದ್ದ ಬಜಾರ್ದಾಗ, ಅವನಿಗೆ ಮಾತು ಕೊಟ್ಟಿ ನಾಳೆಗೆ 200 ರೂಪಾಯಿ ಕೊಡ್ತಾನ ಅಂತ ಹೇಳಿ.
ಹೌದು. ಹೌದು.
ಮಗಳ ಮದುವೆ ಐತತ್ತ, ಅದಕ್ಕೆ ಮಾತು ಕೊಟ್ಟೆ ಬಂದಿನಿ, ಎಲ್ಲಾ ಕಡೆ ಕೇಳಿನಿ, 200 ರೂಪಾಯಿ ಯಾರು ಕೊಡೋಲ್ಲಾಗ್ಯಾರ.
ಹೌದಾ? ಹೌದು ಹೌದು.
ಅವಾಗ ಬಿಬಿ ಪಾತ್ಮ ಹೇಳ್ತಾಳ, ಭಗವಂತ ನಮ್ದೇ ಉಪವಾಸ ವನವಾಸ ನಡೆದಾರ, ಇಂತಾದ್ರಾಗ ಅಂತಾದ ಮಾತು ನೀ ಕೊಟ್ಟ್ಯಾರ, ಎದಕ್ಕ ಮಾತು ಕೊಟ್ಟಿ?
ಏನತ್ರಿಪ್ಪ? ನಡೆದ. ಹೌದು. ಎದಕ್ರಿಪ್ಪ?
ಮದುವೆ ಕಾರ್ಯಕ್ರಮಕ್ಕೆ ಮಾತು ಕೊಟ್ಟಿ.
ಹೌದು ಹೌದು.
ಮಾತು ಕೊಟ್ಟ್ಯಾರ ಮಾತು ತಪ್ಪಿ ನಡಿಬಾರ್ದ ಭೂಮಿ ಮೇಲ.
ಹೌದಾ?
ಏನೇ ಕಷ್ಟ ಬರಲಿ ಅವನಿಗೆ 200 ರೂಪಾಯಿ ನಾಳೆಗೆ ನೀ ಯಾರು ಸಜ್ಜು ಮಾಡಿ ಕೊಡು ಅಂತ.
ಹೌದು ಹೌದು.
ಆಯ್ತು, ಮತ್ತೆ ಮರುದಿವ್ಸ ತಿರ್ಗಾಡ್ಲಕತ್ತ 200 ರೂಪಾಯಿ ಯಾರು ಕೊಡ್ಲಿಲ್ಲ.
ಕೊಡ್ಲಿಲ್ಲ.
ಅವಾಗ ಮೌಲಾಲಿ ಶರಣ ವಿಚಾರ ಮಾಡ್ದ, ಯಾರ ಕಡೆ ವಿಚಾರ ಮಾಡಿ ಹೊಟ್ಟೆ ಸಾಲ ಇಸ್ಕೋಬೇಕಂತ ಅಲ್ಲಿ ಹೋದ.
ಏನಂತ? ಎಲ್ರಿಪ್ಪ?
ಒಬ್ಬ ಮಾರ್ವಾಡಿ ಶೇಡ್ಜಿ ಅಂತ ಯಾಕೆ ಹೋದ.
ಹೌದು ಹೌದು.
ಶೇಡ್ಜಿ ಅಂತ ಯಾಕೆ ಹೋಗಿ ಕೇಳ್ತಾನ. ಹೋಗುದ್ರಾಗ ಶೇಡ್ಜಿ ತನ್ನ ವಾಡೆ ಕೂತಾನ, ಮೌಲಾಲಿ ಶರಣ ನೋಡಿ ಕರಿತಾನ.
ಹೌದಾ? ಏನಂತ?
ಯಾಕೆ ಈ ಮೌಲಾಲಿ ಶರಣ ನಮ್ ಕಡೆ ಈ ಕಡೆ ಯಾಕೆ ಬಂದ್ರಿ, ಏನ್ ಕೆಲ್ಸ ಇತ್ತು ನಮ್ಮಿಂದ ಏನ್ ಅಂತ ಹರ್ಕತ್ತಿತ್ತ ಕೇಳ್ತಾನ.
ಹೌದು. ಹೌದು ಹೌದು.
ಅವಾಗ ಮೌಲಾಲಿ ಶರಣ ಹೇಳ್ತಾನ, ಯಪ್ಪ ಹಿಂಗಿಂದ ಹಿಂಗ ನನಗೆ 200 ರೂಪಾಯಿ ಬೇಕಾಗ್ಯಾವ, 200 ರೂಪಾಯಿ ಬೇಕಾಗ್ಯಾವ, ಅದಕ್ಕಾಗಿ ನಿಮ್ಮ ವಾಡಕ್ಕೆ ಬಂದಿನ ಅಂದಾಗ ಶೇಡ್ಜಿ ಮಾತು ಹೇಳ್ತಾನ, ಇಲ್ಲ ಮೌಲಾಲಿ, ನಿನಗೆ 200 ರೂಪಾಯಿ ನಾ ಕೊಡ್ತಾ, ಆದ್ರ ನಿಂದು ಹಿಂದ ಆಸ್ತಿ ಇಲ್ಲ ಮುಂದ ಆಸ್ತಿ ಇಲ್ಲ, 200 ರೂಪಾಯಿ ನೀವು ಹಳ್ಳಿ ಯಾವಾಗ ಕೊಡವ ಅಂತ ಕೇಳ.
ಏನತ್ರಿಪ್ಪ? ಹೌದು. ಅಂದಾಗ ಏನತ್ರಿಪ್ಪ? ಓ. ಹೌದು. ಅವಾಗ ಏನಾಯ್ತ್ರಿಪ್ಪ ಅಲ್ಲಿ?
ಹಳ್ಳಿ ಯಾವಾಗ ಕೊಡ ಒಂದ್ ಕಾಲಕ್ಕ ಹಂಗೆ ರೊಕ್ಕ ಕೊಡಂಗಿಲ್ಲ ನಿನಗ. ನೀ ಯಾನಾರೇ ನನ್ನಲ್ಲಿ ಒಂದು ವಸ್ತು ಅಡ ಇಡಬೇಕು, ಅಡ ಇಟ್ಟ ಕೊಡ್ತಾನಂದಾಗ ಅವಾಗ ವಿಚಾರ ಏನು ಮಾಡಿದ ಮೌಲಾಲಿ ಶರಣ, ಮನ್ಯಾಗ ಎರಡು ಮಕ್ಕಳದಾವ, ಹಸೇನಿ ಹುಸೇನಿ, ಆಯ್ತು ಎರಡು ಮಕ್ಕಳನ್ನ ಹಂಟ ಹಾಕಿರ್ತೀನಿ, 200 ರೂಪಾಯಿ ಕೊಡು ಅಂದ.
ಹೌದು. ಅಡ ಇಡಬೇಕು. ಹೌದು. ಏನ್ರಿಪ್ಪ? ಹೌದು. ಹೌದಾ? ಮಕ್ಕಳ ಅಡ ಇಟ್ಟ.
ಎರಡು ಮಕ್ಕಳ ಕರ್ಕೊಂಡು ಹೋದ.
ಹೌದು ಹೌದು.
ಹೋದ ಕಾಲಕ್ಕೆ ಶೇಡ್ಜಿ ಹೇಳ್ತಾನ, ಏನಿಲ್ಲಪ್ಪ ನೀ ರೊಕ್ಕ ಯಾವಾಗ ಕೊಡ ಒಂದು ಹೊಳ್ಳಿ ಯಾವಾಗ ಕೊಡವ ಅಂತ ಕೇಳ್ತಾನ.
ಏನತ್ರಿಪ್ಪ? ಹೌದು. ಅವಾಗ ಏನತ್ರಿಪ್ಪ?
3 ದಿವ್ಸ ಟೈಮ್ ಕೊಡ್ರಿ.
ಹೌದು ಹೌದು.
3 ದಿವ್ಸ ಟೈಮ್ ಕೊಡ್ತಾ 3 ದಿವ್ಸಿಗೆ ಹೊತ್ತು ಮುಳುಗುದ್ರಾಗ ಬಂದ ಮಕ್ಕಳನ್ನ ರೊಕ್ಕ ಕೊಟ್ಟ ಮಕ್ಕಳನ್ನ ಬಿಡಿಸ್ಕೊಂಡು ಅದಿ ಮಕ್ಕಳು ನಿನ್ನು, ಇದಕ್ಕ ಮಕ್ಕಳು ನನ್ನ ಅಂದ ನೋಡ್ರಿ ಶೇಡ್ಜಿ.
ಹೌದಾ? ಹೌದು ಹೌದು. ಹೌದಪ್ಪ ಹೌದು.
ಯಾಕೆ ಅದಕ್ಕೆ ಬಂದ ಮಕ್ಕಳ ನಡ ಇಟ್ಟು ಬಂದ ಕಿರ ಆ ಮುದುಕ ಕೊಟ್ಟ ಮೌಲಾಲಿ ಶರಣ ಅವನೇ ಮೈಮ್ಮರ್ ಪೈಗಂಬರ್ ಮುದುಕಾಗಿ ಬಂದಿದ್ಲ.
ಹೌದು. ಹೌದು ಹೌದು.
ಮತ್ ರೊಕ್ಕ ಇಸ್ಕೊಂಡು ಹೋದವ.
ಹೌದಾ?
ಹೋಗಾಣ ವಿಚಾರ ಮಾಡಿ ಮತ್ತೆ 3 ದಿವಸ ಆಗ್ಲಿಕ್ಕೆ ಬತ್ತು. ವಿಚಾರ ಮಾಡಿದ ರೊಕ್ಕ ಎಲ್ಲೆಲ್ಲಿ ಹುಟ್ಟಲಾಯ್ತ ಬರ್ತಾನ ಸಂಸಾರಕ್ಕ ಎಲ್ಲೆಲ್ಲಿ ಹುಟ್ಟಲಾಯ್ತ.
ಹೌದು ಹೌದು.
ಆ ಸಮಯದಲ್ಲಿ ಬಿಬಿ ಫಾತ್ಮಾ ಮನ್ಯಾಗ ಕೂತ್ ಅಲ್ಲಾನ ಜ್ಞಾನ ಮಾಡ್ತಾಳ.
ಏನಾಯ್ತು? ಹೌದು ಹೌದು.
ಅಲ್ಲಾನ ಸ್ತೋತ್ರ ಮಾಡ್ತಕ್ಕಂತ ಸಮಯದಲ್ಲಿ ಏನಾಯ್ತು?
ಏನಾಯ್ತ್ರಿಪ್ಪ?
ದುಃಖದಿಂದ ವಿಚಾರ ಮಾಡಿ ಹೇಳ್ತಾಳ ಬಿಬಿ ಫಾತ್ಮಾ, ಭಗವಂತ ಎಂತ ಮಕ್ಕಳ ಕೊಟ್ಟಿ, ಮಕ್ಕಳನ್ನ ಹರಿದಿವ್ ಕರೆ ಮಂದಿ ಮನ್ಯಾಗ ವಾಡೇದಾಗ ಜೀತಿಡುವಂತ ಪಾಳೆ ಬಂದೈತು ಓ ಭಗವಂತ ಅಂತೇಳಿ ದುಃಖ ಮಾಡ್ತಕ್ಕಂತ ಸಮಯದಲ್ಲಿ ಏನಾಯ್ತು?
ಏನಂತ? ಏನಾಯ್ತ್ರಿಪ್ಪ?
ಬಿಬಿ ಪಾತ್ಮಾನ ಕಣ್ಣಾಗಿ ನೀರು ಭೂಮಿಗೆ ಬೀಳುದ್ರಾಗ ಎರಡು ಹನಿ ಎರಡು ವಜ್ರದ ಹಳ್ಳಾಗಿ ಭೂಮಿಗೆ ಬಿದ್ದು.
ಏನಾಯ್ತು ಅಲ್ಲಿ? ಹೌದು ಹೌದು.
ಆ ಎರಡು ವಜ್ರದ ಹಳ್ಳು ನೋಡಿ ಬಿಬಿ ಪಾತ್ಮ ವಿಚಾರ ಮಾಡ್ತಾಳ.
ಏನಂತ?
ಏ ದೌಳವನ, ನಿನಗೆ ಎಲ್ಲಿ ರೊಕ್ಕ ಹುಟ್ಲಿಲ್ಲ ಅಂದ್ರ ತೋ ಇವೆರಡು ವಜ್ರದ ಹಳ್ಳ ಮಾರಿಕ್ರಿಂದ ಅವನು ಋಣ ಮುಟ್ಟಿಸತ್ ಹೇಳು.
ಓ, ಹೌದು ಹೌದು.
ಯಾಕಂತೇಳಿ ಯಾರು?
ಯಾರಿಪ್ಪ?
ಮೌಲಾಲಿ ಸೇನೆ ಎರಡು ವಜ್ರದ ಹಳ್ಳ ತಗೊಂಡು ರಾಜವಾಡಿದಾಗ ಬಂದ.
ಹೌದು.
ಇವ ಹಳ್ಳ ತೋರ್ಸಾನ, ಮಂದಿ ಗಾಬರಿಗೆ ಆಗ್ಲಕತ್ತು.
ಏನತ್ರಿಪ್ಪ?
ಇವನ ಮನ್ಯಾಗ ಕೆಟ್ಟ ಬರ್ತಾನ.
ಬರ್ತಾನ.
ಇಂಥ ಪರಿಸ್ಥಿತಿ ಒಳಗೆ ಎರಡು ರಾಜ್ಯಕ್ಕೆ ರಕ್ತದ ಹಳ್ಳ ತಂದಾನ.
ಹೌದು ಹೌದು.
ವಜ್ರದ ಹಳ್ಳದಾವ್.
ಹೌದು.
ಒಂದೊಂದು ಒಂದು ಲಕ್ಷ ಗಟ್ಟಲೆ ಬೆಲೆ ಬಾಳ್ತಕ್ಕಂತ ಹಳ್ಳದಾವ್.
ಕಿಮ್ಮತ್ತಿನ ಹಳದವು.
ಇವು ಕಿಮ್ಮತ್ತಿನ ಹಳ್ಳ ಬಜಾರ್ದಾಗ ಯಾರು ತೋಳಲಾರು.
ಹೌದು ಹೌದು.
ತೋಳಾಲ ಮಾರ್ ಹೊತ್ತು ಮುಳಿತು, ಒಂದೇ ಕೈಮಳ ಹೊತ್ತುಳಿತು.
ಉಳಿತ್ರಿಪ್ಪ.
ಅವಾಗ ಮೌಲಾಲಿ ಶರಣ ಕೂತು ವಿಚಾರ ಮಾಡ್ದ.
ಏನತ್ತ?
ಭಗವಂತ ಇಟ್ಟೆಲ್ಲಾ ಕೊಟ್ಟಿ.
ಹೌದು.
ಕೊಟ್ಟಂದ ಕಾಲಕ್ಕೆ ಮತ್ತೆ ಯಾಕೆ ಹಿಂಗ ಕಾಡ್ಲಕತ್ತಿ, ಯಾರು ತೋಳಲಾಗ್ಯಾರ ಹಳ್ಳ ಅಂದ್ರು. ಇದು ಯಾರಿಗ್ ಗುರ್ತಾಯ್ತು?
ಹೌದು. ಯಾರಿಗ್ರಿಪ್ಪ?
ಮೊಹಮ್ಮದ್ ಪೈಗಂಬರ್ ಆಯ್ತು.
ಹೌದು ಹೌದು.
ಅವನೇ ಮತ್ತೇನಾಗೆ ದೊಡ್ಡ ಶೇಡ್ಜಿಯಾಗಿ ಮುತ್ತಿನ ವ್ಯಾಪಾರ ಮಾಡ್ಕೊತ ಅದೇ ಬಜಾರ್ದಾಗ ಬಂದ.
ಏನಾದ್ರಿಪ್ಪ? ಹೌದು.
ಯಾನ್ ಹೇಳ್ತಿದ್ರು ಕಿಮ್ಮತ್ತಂದ.
ಅವಾಗ ಹೇಳ್ತಾನ್ರಿಪ್ಪ ಶರಣ.
ಅವಾಗ ಮೌಲಾಲಿ ಸೇನ್ ಹೇಳ್ತಾನ, ಯಾನ್ ಬಾಳ ಏನಿಲ್ರಿ, 200 ರೂಪಾಯಿ ಅಂದ.
ಏನತ್ತ? ಹೌದು ಹೌದು.
ಏ ದೋನ್ಸೆ ಯಾಕೋ, ಒಂದು 1000 ತಗೋ ಅಂದಿವ.
ಹೌದು ಹೌದು.
1000 ತಗೊಂಡ್ ಏನ್ ಮಾಡ, ನನಗೆ ದೋನ್ಸೆನೆ ಹರ್ಕತ್ತಾಗ್ಯದ.
ಹೌದು.
ದೋನ್ಸೆನೆ ಕುಡ್ರಿ ಅಂದ. ಇಲ್ಲ, 1000 ಪೂರಾ ತೋತ ಹಳ್ಳಂದ.
ಹೌದು.
1000 ರೂಪಾಯಿ ಪೂರಾ ಕೊಟ್ಟ. ಮೌಲಾಲಿ ಸೇನ್ ವಿಚಾರ ಮಾಡ್ದ.
ಏನತ್ರಿಪ್ಪ?
ಈ 800 ರೂಪಾಯಿ ಉಳಿತಲ್ಲ.
ಹೌದು.
ಇದನ್ನ ತಗೊಂಡ್ ನಾ ಏನ್ ಮಾಡ್ತಾರೆ, ಅದೇ ರಾಜ ಬೀದಿಯಾಗ ಹೊಂಟಿದ. ಭಿಕ್ಷುಕರೆಲ್ಲ ಹಾದಿ ಹಿಡಿದು ಕೂತಿದ್ರು.
ಹೌದು.
ಎಲ್ಲಾರಿಗೂ ರೊಕ್ಕ ಕುಡ್ಕೊತ ಬಂದ. 200 ರೂಪಾಯಿ ಕಿಸೆ ಇಟ್ಕೊಂಡು ಬಂದ. ಬಿಬಿ ಪಾತ್ಮನ ಕರ್ಕೊಂಡ ಎಲ್ಲಿ ಹೋದ?
ಎಲ್ರಿಪ್ಪ?
ಶೇಡ್ಜಿ ಮನಿಗೆ ಹೋದ.
ಹೌದು.
ಶೇಡ್ಜಿ ಮನಿಗೆ ಹೋದ್ರಾಗ ಹೊತ್ತು ಮುಣಿಗ್ಬಿಡ್ತು.
ಹೌದು ಹೌದು.
ಹೊತ್ತು ಮುಳುಗೋದ್ರಾಗ ಶೇಡ್ಜಿ ಅವರ ರೊಕ್ಕ ತೋರಿ, ನಮ್ಮ ಮಕ್ಕಳು ಹೊರಗೆ ಬಿಡ್ರಿ ಅಂದ್ರು.
ಏನಾಯ್ತು?
ಅವಾಗ ಶೇಡ್ಜಿ ಹೇಳ್ತಾನ, ಏ ರೊಕ್ಕೆಲ್ಲ ತಂದಿ ಕರೆಪ, ಟೈಮ್ ಮುಗ್ದದ, ಹೊತ್ತು ಮುಳುಗ್ಯಾದ, ರೊಕ್ಕ ನಮಗ ಬೇಕಾಗಿಲ್ಲ, ಮಕ್ಕಳು ನನಗಿರ್ಲಿ, ನಿನ್ ರೊಕ್ಕ ನೀನೇ ತಗೊಂಡ್ ಹೋಗಂದ.
ಹೌದು. ಏನಂತ್ರಿಪ್ಪ? ಹತ್ತು ಮನೆಗೆ ಹೋಗ್ಯಾದ. ಹೌದೌದು. ಅವಾಗ ಏನಾಯ್ತ್ರಿಪ್ಪ ಅಲ್ಲಿ?
ಅವಾಗ ಬಿಬಿ ಪಾತ್ಮ ದುಃಖ ಮಾಡಿ ವಿಚಾರ ಮಾಡಿ, ಭಗವಂತ ಇಟ್ಟೆಲ್ಲಾ ಕಾಯಕ ಮಾಡಿ ಎಂತ ಯಾಳೆ ತಂದೆ ತಳಿ ಹೆಬ್ಬಟ್ಟು ನೆಲಕ್ಕೆ ಒತ್ತಳು.
ಏನಂತ? ಹೌದು ಹೌದು.
ಹೆಬ್ಬಟ್ಟು ನೆಲಕ್ಕೆ ಒತ್ತದಾಗ ಮುಳುಗಿರ್ತಕ್ಕಂತ ಸೂರ್ಯನಾರಾಯಣ ಹೊಳ್ಳಿ ಉದಯ ಹೈದ.
ಹೌದು.
ಅವಾಗ ಉದಯ ಹೈದ ಕಾಲಕ್ಕ ಶೇಡ್ಜಿಯವರ ನಾ ಸೂರ್ಯ ಮುಳುಗಿಲ್ ನೋಡ್ರಿ ಅಂದ.
ಓ. ಹೌದು ಹೌದು.
ಶೇಡ್ಜಿ ಬಂದು ಹೊರಗೆ ನೋಡ್ದ, ಸೂರ್ಯ ಇದ್ದ. ಯಪ್ಪ ಮೌಲಾಲಿ ಶರಣ, ಸೂರ್ಯ ಮುಳುಗಿಲ್ ತಗೋ ನಿನ್ ರೊಕ್ಕ, ಮಕ್ಕಳು ತಗೋ ರೊಕ್ಕ ಕೊಡತ್ ಹೇಳ್ದ.
ಹೌದು ಹೌದು.
ಹೆಂಗ ಇಂಥ ಇಸ್ಲಾಂ ಧರ್ಮದಲ್ಲಿ ಇತಿಹಾಸ ಘಟನೆಗಳಾಗಿ ಹೋಗ್ಯಾವ.
ಹೋಗ್ಯಾವ್ರಿಪ್ಪ.
ಇಸ್ಲಾಂ ಧರ್ಮ ಅಂದ್ರೆ ಸಾಮಾನ್ಯ ಎಲ್ಲ ಪವಿತ್ರವಾಗಿರ್ತಕ್ಕಂತ ಒಂದು ಸಂಪ್ರದಾಯ ಅದ.
ಹೌದು ಹೌದು.
ಅಂತ ಸಂಪ್ರದಾಯ ಇವತ್ತಿನ ದಿವಸ ಭವ್ಯ ಭಾರತ ನಾವು ನೀವೆಲ್ಲರೂ ಕೂಡ ಆಚರಣೆ ಮಾಡ್ತೀವಿ. ಹಿಂದೂ ಮತ್ತು ಮುಸ್ಲಿಂ ಭಾವೈಕ್ಯತೆಯಿಂದ ಮೌನ ಮಾಡ್ತೀವಿ ನಾ.
ಹೌದು ಹೌದು.
ಇಲ್ಲಿ ಜಾತಿ ಪಂಥಗಳಿಲ್ಲ, ಅಂತ ಶರಣರು ಇಂಥ ಕತಿ ಮಾಡಿಟ್ಟು ಹೋಗ್ಯಾರ ಅಂತೇಳಿ ಇವೆಲ್ಲ ನಡೆದಾವ್.
ಜಾತಿ ಭೇದಿಲ್ಲ. ನಡೆದವ್ರಿಪ್ಪ.
ಅವತ್ತ ಮುಳುಗಿದ ಸೂರ್ಯನ ಹೊಳ್ಳಿ ಹುಟ್ಸ್ಯಾರ.
ಹೌದು.
ಇವತ್ತ
ಅಂಡಂಗಿಲ್ಲ ಮುಣಗಂಗಿಲ್ಲ ಈಗಿನವ್ರ ಗೋರ್ಯಾರ.
ಏಯ್ ಸೂರ್ಯ ಹೊಂಡಂಗ್ ಹೊಂಡತಾನ, ಮುಣಗಂಗ್ ಮುಣಗ್ತಾನ ಕರೆ.
ಮನಸ್ಸು ಬದಲಿ ಆಗತ್ತಾವು.
ಮನಸ್ಸಲ್ಲ, ನಮ್ಮಲ್ಲಿ ಕತ್ರಿ ಗುಣ ಬಂದಾವ್.
ಹೌದು. ಹೌದು ಹೌದು.
ಈ ಸದ್ದ ಒಂದು ಮಾತು ಹೇಳೋದ.
ಏನ್ರಿಪ್ಪ?
ಈ ಸದ್ದ ಟಾಕ್ಯಾಗ ನೀರ್ ತಳಗ್ ಬರ್ತಾವ ನಳಕ.
ಬರ್ತಾರು.
ಆ ನೀರ್ ತಂದ ಭಗವಂತನ ಕವಡಿ ಪೀರ್ನ ಜಳಕ ಮಾಡಿಸಿದ್ರೆ ಏನಾಕದ ನೀರದು?
ಏನಾಕತ್ರಿಪ್ಪ?
ತೀರ್ಥ ಹಾಕದ.
ತೀರ್ಥ ಆಕತ್ತ.
ಅದೇ ಟಾಕ್ಯಾಗ ನೀರ್ ತಂದ ನಮ್ಮ ಮನಿ ಗುರುಗಳು ಬಂದಾರ, ಸಿದ್ದೇಶ್ವರ ಅಪ್ಪರು ಬಂದಾರ ತಿಳಿ.
ಹೌದು. ಹೌದು ಹೌದು.
ಅವ್ರ ಪಾದ ತೊಳೆದ ನೀರ್ ಏನಾಕದ?
ಏನಾಕತ್ರಿಪ್ಪ?
ಪಾದೋದಕ, ಗುರು ಪಾದೋದಕ ಆಗ್ತದ.
ಹೌದು ಹೌದು.
ಅದೇ ಟಾಕ್ಯಾಗಿ ನೀರು ನಾನು ನೀನು ತಂದು ಕೂತ ಬತ್ಲಾ ಕೂತ ಜಳಕ ಮಾಡ್ರೆ ನೀರ್ ಏನಾಕದ?
ಇಲ್ಲೇನಾಕತ್ರಿಪ್ಪ?
ಬಚ್ಚಲ ಮೋರಿ ನೀರ್ ಹಾಕದ.
ಹೌದು ಹೌದು.
ನೀರ್ನ್ಯಾಗ ಯಾರು ಪರಕೈತೇನು?
ಏ ಏನಿಲ್ರಿಪ್ಪ.
ಶರಣರು, ಸಿದ್ಧರು, ಮಹಾತ್ಮರು ಇಂಥದ್ದೇನು ಪವಾಡ ಮಾಡ್ಯಾರಲ್ಲ, ಅವರಲ್ಲಿ ಪರಕಿಲ್ಲ, ನಮ್ಮಲ್ಲಿ ಭಾವನೆ ಪರಕಾಗ್ಯದ.
ಹೌದಾ? ಹೌದು ಹೌದು.
ಹೆಂಗಂದ್ರ 10 ರೂಪಾಯಿ ಅದ ಇದು.
ಹೆಂಗ್ರಿಪ್ಪ? ಹೌದು ಹೌದು.
ಈ 10 ರೂಪಾಯಿ ತಗೊಂಡು ಕವಡಿ ಪೀರ್ ಹತ್ಯಾಕ ಒಯ್ದು ತಟ್ಟ್ಯಾಗ ಇಟ್ಟಿವಿ ಏನಾಕದ?
ಏನಾಕತ್ರಿಪ್ಪ?
ದಕ್ಷಿಣೆ ಹಾಕದ.
ಹೌದು.
ಅದೇ ಕವಡಿ ಪೀರ್ನ ಹೊರಗ 4 ಮಂದಿ ಭಿಕ್ಷುಕರು ಕೂತಾರ.
ಹೌದು.
ಅದೇ 10 ರೂಪಾಯಿ ಅವ್ರಿಗೆ ಹಾಕಿದ್ರೆ ಏನಾಕದ?
ಏನ್ರಿಪ್ಪ?
ಭಿಕ್ಷೆ ಕೊಟ್ನಿತಿ.
ಹೌದು ಹೌದು.
ಅದೇ 10 ರೂಪಾಯಿ ಎಲ್ಲರಿ ಉತ್ತಾರ ತೆಗಿಲಾಕ ಹೋದ್ರೆ ಅರ್ಜೆಂಟ್ ಬೇಕಾಗಿತ್ತ ಟೇಬಲ್ ತಳಗೊಂದ್ 20 ರೂಪಾಯಿ ಕೊಟ್ರೆ ಗಸ್ಕಿನೇ ಕೊಡ್ತಾನ.
ಹೌದು.
ಇದೇನ್ ಹಾಕದ? ಲಂಚ್ ಹಾಕದ.
ಲಂಚ್ ಆಕೈತಿ.
ನೋಟ್ ಎಂದರೆ ತನ್ನ ಬದಲಿ ಕಳ್ಕೊಂಡೈತೇನು?
ಇಲ್ಲ ಇಲ್ರಿಪ್ಪ.
ಆ ಭಿಕ್ಷುಕನಂತ ಯಾಕು 10 ಅದ, ದೇವ್ರಂತ ಯಾಕು 10 ರೂಪಾಯಿ ಅದ, ಆ ಉತ್ತಾರ ತೆಗಿಯೋಂತ ಯಾಕು 10 ರೂಪಾಯಿ ಅದ.
ಹೌದು. ಹೌದಾ? ಹೌದು ಹೌದು.
ಹಿಂಗ ನೋಟಿನಲ್ಲಿ ಪರಕ್ಕಿಲ್ಲ, ನಮ್ಮ ನಿಮ್ಮ ಭಾವನೆಗಳ ಪರಕಾಗ್ಯಾವ.
ಇಲ್ರಿಪ್ಪ. ಹೌದು ಹೌದು.
ಇಂಥ ಬಿಲ್ಡಿಂಗ್ ಮಗ್ಲಾಗ ನೋಡಿದೇವ್ರ ಇಂಥ ಮಗ ಎಲ್ಲಿ ಕಟ್ಟದ ಅಂತ ಹೇಳಿ ನಮ್ಮಲ್ಲಿ ಹೊಟ್ಟಿ ಕೆಚ್ಚದ.
ಹೌದು ಹೌದು. ಹೌದು ಹೌದು.
ನಮ್ಮದ ಮಾತು ಹೇಳ್ದ, ಎಲ್ಲಾ ಜಗತ್ತಿನಾಗ ನಾವು ತಿರುಗಾಡಕತ್ತಿ 34 ವರ್ಷ ಆಯ್ತು.
ಏನ್ರಿಪ್ಪ? ಹೌದು.
34 ವರ್ಷದಾಗ ಇವತ್ತು ಇಸ್ಲಾಂ ಧರ್ಮದ ಮುಂದ, ಇವತ್ತು ಕವಡಿ ಪೀರ್ ಮುಂದೆ ಡೊಳ್ಳಿನ ಪದ ಹಾಡ್ಲಕತ್ತಿದೆ.
ಹೌದು.
ಇದೇ ಪ್ರಥಮಕ್ಕೆ ನಾವಾದರು.
ಹೌದು ಹೌದು.
ಯಾಕಂದ್ರ ಅಂತ ಶರಣರ ಇತಿಹಾಸ ಆಗಿ ಹೋಗ್ಯದ.
ಹೌದು ಹೌದು.
ಅದು ಆಗ್ಬೇಕಾದ್ರೆ ಸಾಮಾನ್ಯ ಅಲ್ಲ.
ಹೆಂಗ್ರಿಪ್ಪ?
ತಾಜ್ಪುರದಾಗ ಮನಿಗೆ ಒಬ್ಬೊಬ್ಬರು ಗಂಡಸ್ ಮಕ್ಳು ಹುಟ್ಟ್ಯಾರ.
ಹೌದು.
ಈ ತಾಜ್ಪುರದಾಗ ಎಷ್ಟು ಗಂಡಸ್ ಮಕ್ಳು ಹುಟ್ಟ್ಯಾರಲ್ಲ, ಎಲ್ಲಾರು ಅರಬ್ ದೇಶಕ್ಕೆ ಹೋಗಿ ಬಂದವ್ರು ಇದಾರೆ ಇಲ್ಲಿ.
ಹೌದು. ಹೌದು ಹೌದು ಹೌದು.
ಅದೊಂದು ಊರು ಸಂಕೇತ ಅಲ್ಲ, ನಮ್ಮ ಬಿಜಾಪುರ ತಾಲೂಕು, ಬಿಜಾಪುರ ಜಿಲ್ಲೆದೊಳಗೆ ಹೆಚ್ಚಿನ ಊರು ತಮ್ಮದದ.
ಹೌದು ಹೌದು.
ಅಂತ ಒಂದು ಶರಣರ ನಾಡಿಗೆ ಹೋಗಿ ಬಂದವರು ತಮ್ಮೂರಾಗಿ ಹೆಚ್ಚು ಜನ ಅದಿರಿ ಅನ್ನುವಂತಕ್ಕಂತ ಮಾತನ್ನು ಹೇಳಿಕೊಂಡು ಒಂದ ಅಗಳೆ ಒಬ್ಬರು ಕಾಕಾರ ಒಂದು ಮಾತು ಕೇಳಿದ್ರು.
ಹೌದು. ಹೌದು. ಏನ್ರಿಪ್ಪ?
ಏನು ಕೇಳಿರಂದ್ರ ಆ ಒಂದು ಮಾತು ಅದು ಇರ್ಲಿ ಅದನ್ನು ಹೇಳ್ದದ.
ಏನ್ ಮಾತಾ? ಹೌದು.
ಹೇಳ್ತೀವ್ರಿ. ನಮ್ಮ ಅಲ್ಪ ಕಲೆಯನ್ನು ಕಂಡು ಕಲಾ ಪ್ರೋತ್ಸಾಹ ನಿಮಿತ್ತವಾಗಿ ಕಡಬಾಕುಟ್ಟಿ ಅಂದ್ರೆ ಕಣಿಕಿ ವ್ಯಾಪಾರಸ್ಥರಾಗಿರ್ತಕ್ಕಂಥ ನಮ್ಮ ಮಲ್ಲನಗೌಡರು ಬಿರಾದಾರ ಸಾಕಿನ ಕಣ್ಮಸ್ನಾಳ ಗ್ರಾಮದ ಸೋದರಾಗಿರ್ತಕ್ಕಂಥವ್ರು ನಮ್ಮ ಅಲ್ಪ ಕಲೆಯನ್ನು ಕಂಡು ಕಲಾ ಪ್ರೋತ್ಸಾಹ ನಿಮಿತ್ತವಾಗಿ 51 ರೂಪಾಯಿ ಕಾಣಿ ಕೊಡ್ತಾರೆ.
ಹೌದು. ಹೌದು.
ಆ ಕೊಟ್ಟಿರ್ತಕ್ಕಂಥ ಹಣಕ್ಕೆ ಯಾರು?
ಯಾರಿಪ್ಪ?
ಕರ್ಜಿ ಸಾಹೇಬ್, ತಿಕೋಟೆ ಹಾಜಿ ಸಾಹೇಬ್, ಮಿರ್ಜಿ ಮೇರಾ ಸಾಹೇಬ್, ಬೀಳಗಿ ಡೋಂಗ್ರಿ ಸಾಹೇಬ್, ತೊರವಿ ಕಾಲೆ ಸಾಹೇಬ್, ಯಾರು ತಾಜ್ಪುರ್ ಹಾಜಿ ಸಾಹೇಬ, ಸದಾ ಕಾಲದಲ್ಲಿ ಸಕಲ ಸಂಪತ್ತನ್ನು ಕೊಟ್ಟು ಕಾಪಾಡ್ತಾರೆ.
ಹೌದು.
ಆ ಭಗವಂತನ ಪಾದದಲ್ಲಿ ಬೇಡಿಕೊಂಡು ಹಣರೂಪದ ಗುಣಕಾಣಿಕೆ ಸ್ವೀಕರಿಸ್ತೇವೆ.
ಹೌದು.
ಇರ್ಲಿ, ಇವತ್ತ ಬಹಳ ಅನನ್ಯ ಪರಿಯಿಂದ ಕಾರ್ಯಕ್ರಮ ನಡೆದದ. ಈಗಾಗಲೇ ನಮ್ಮ ಉಭಯ ತಂಡದವ್ರು ಹೇಳ್ಯಾರ, ಅವರು ಬಾಯಿಲೆ ನಾವು ಕೇಳ್ಬೇಕಂತೇಳಿ.
ಏನ್ರಿಪ್ಪ? ಹೌದು ಹೌದು.
ನಾವು ಬಾಯಿಲೆ ಕೇಳಕ್ ನಾವೇನು ಮಹತ್ವರೇನು?
ಇಲ್ಲ.
ಹಿಂದ ಮಹತ್ವರ ಮಾಡಿಟ್ಟು ಹೋಗ್ಯಾರ, ನಾವು ನೀವು ಬಳಕೆ ಮಾಡ್ಕೊಳ್ಳೋ ತಗದಿಟ್ಟೆ.
ಹೌದು ಹೌದು.
ನಾವು ಶಾಣ್ಯರಲ್ಲ.
ಹೌದು.
ಯಾಕಂದ್ರೆ ನಮ್ಕ ದೊಡ್ಡವ್ರು ನಮ್ಮ ತಾಯಿ ತಂದೆ ಶಾಣ್ಯರ್ದಾರ. ಅವ್ರು ಕೊಟ್ಟ ಬುದ್ಧಿ ನಮಗದ.
ಹೌದು. ಹೌದು ಹೌದು.
ಅವರಿಂದ ಇವತ್ತು ನಾವು ನಡ್ಲಾಕತ್ತೀವಿ.
ಹೌದು.
ನಾವು ಶಾಣ್ಯರಲ್ಲ. ನಮ್ಗೆ ಎಷ್ಟು ಗುರುನಾಥ ಬುದ್ಧಿ ಕೊಟ್ಟಾನ, ತಾಯಿ ತಂದೆ ಕೊಟ್ಟಿರ್ತಕ್ಕಂಥ ಗುರು ಕೊಟ್ಟಿರ್ತಕ್ಕಂಥ ಬುದ್ಧಿಯನ್ನು ಉಪಯೋಗಿಸಿ ಜಾತ್ರೆ ಮಾಡೋದದ.
ಹೌದು ಹೌದು.
ಹೌದಾ?
ಹೌದು.
ಕೌಡಿ ಪೀರನ ತಾಯಿ ತಂದೆ ಯಾರಂತಕ್ಕಂಥ ಒಂದು ಮಾತುಗಳೇ ನಮ್ಮ ಉಭಯ ತಂಡದವರಲ್ಲಿ ಎಲ್ಲ ಕಮಿಟಿಯವರು ಕೇಳಿದ್ರು.
ಕೇಳ್ಯಾರಪ್ಪ.
ನಮಗೆ ಯಾಕಂದ್ರ ಆ ಕೌಡಿ ಪೀರನ ಬಗ್ಗೆ ವಿಷಯನ ಚರ್ಚೆ ಮಾಡಿ ನೋಡಿದಾಗ ನಮ್ ಕಡೆ ಎಲ್ಲ ನಮ್ ಕಡೆ ಒಂದು ಸಾಹಿತ್ಯದ ಗ್ರಂಥ ಅದ.
ಹೌದು. ಹೌದು.
ಅದ್ರಾಗ ಓದಾಗ ಒಂದು ಕೆಲವೊಂದು ವಿಷಯಗಳು ಹೊಂಟಾವ್.
ಅಂತವು.
ಅದ್ರಾಗ ಕೌಡಿ ಪೀರನ ತಾಯಿ ತಂದೆ ಯಾರಪ್ಪ ಅಂದ್ರ, ಕೌಡಿ ಪೀರನ ತಂದೆ ಹೆಸರು ಮೊಹಮ್ಮದ್ ಹನೀಫ.
ಹೌದು.
ಹೌದಾ? ತಾಯಿ ಸಕೀನಾಳು.
ಹೌದು.
ಹೌದಾ?
ಹೌದು.
ಇವರು ಹುಸೇನ್ ಜೋಡಿ ಕರ್ಬಲ್ ಕದನದಾಗ ಹೋರಾಡ್ತಕ್ಕಂತ ಸಮಯದಲ್ಲಿ ಕರ್ಬಲ್ ಕದನದಾಗ ರಣರಂಗದಲ್ಲಿ ಯಾರು?
ಯಾರು?
ಪತ್ನಿ ಬಾನು, ಕೌಡಿ ಪೀರ, ಅಬ್ಬಾಸ್ ಅಲಿ, ಮದಾರ್ ಸಾಬ ಹಿಂಗೆಲ್ಲಾ ಶರಣರೆಲ್ಲ ಮಡಿದು ಹೋಗ್ಯಾರ.
ಹೌದು.
ಅದಕ್ಕೆ ಕೌಡಿ ಪೀರ್ ಕರ್ಬಲ್ ಕದನದಾಗ ಮಡಿದು ಹೋಗ್ಯಾನ ಮಹಾತ್ಮ ಶರಣ ಅಂತೇಳಿ ಅವನ ಉಲ್ಲೇಖ ಅದ ನಮ್ಮ ಕಡೆ.
ಹೌದು ಹೌದು.
ಎಷ್ಟು ನನಕೂನದ ಅಂತಕ್ಕಂತ ಮಾತು ಹೇಳಿ ಇರ್ಲಿ.
ಹೌದು. ಹೇಳಿ.
ಇವತ್ತು ಯಾಕಂದ್ರ ಇಸ್ಲಾಂ ಧರ್ಮಕ್ಕ ಹಾಲು ಮತ್ತು ಧರ್ಮಕ್ಕ ಅನನ್ಯ ಸಂಪತ್ತದ ಹೇಳ್ಯಾರ.
ಹೌದು ಹೌದು. ಹೌದು.
ಯಾಕಂದ್ರ ನಮಗ್ ಇಂಥವ್ರು ಬೇಕಾಗ್ಯಾರ.
ಹೌದು ಹೌದು.
ಯಾಕಂದ್ರ ನಮ್ಮ ಜೋಡಿ ಗಡಿ ಒಂದೇ ಇತ್ತು ಮೊದಲ.
ಹೌದು ಹೌದು.
ಯಾರು?
ಯಾರಿಪ್ಪ?
ಕಾರ್ಕಲ ಜಾಕೀರ್ ಸಾಹೇಬ ನಾವು ಕೂಡಿದವರ ಹಾಲು ಮತ್ತ ಇಸ್ಲಾಂ ಧರ್ಮ ಬೆಳೆಸ್ತಿದ್ದೀವಿ.
ಹೌದು ಹೌದು.
ಇವತ್ತ ಆಳಿಗೆ ಪಿಂಟು ಬಂದ.
ಹೌದು ಹೌದು.
ಹೌದಾ?
ಹೌದಾ?
ಪಿಂಟು ತಯಾರಾಗಿ ಎಷ್ಟು ವರ್ಷ ಆಯ್ತೈತಿ?
ಏಸ್ ಹೊಸದ್ರಿಪ್ಪ ಚುಂಟು ತಯಾರಾಗಿ?
ಒಂದ್ 6-7 ವರ್ಷ ಆಗಿರ್ಬೇಕು.
ಹೌದು ಹೌದು.
ಹೌದಾ?
ಹೌದು.
ಇವ ಎಷ್ಟ್ ಇವಂಗ ವಯಸ್ಸಾಗ್ಯಾವಲ್ಲ ಅಷ್ಟು ಬರೇ ಸರ್ವಿಸ್ ಆಗ್ಯದ ನಂದಿದ್ರಾಗ.
ಹೌದು ಹೌದು.
ಹೌದಾ? ಇರ್ಲಿ. ಯಾಕಂದ್ರ ವಿಷಯ ವಿಶ್ಲೇಷಣೆ ಆಗ್ಬೇಕಾಗ್ಯದ.
ಹೌದು ಹೌದು.
ಹೌದಾ?
ಹೌದಾ?
ವಿಷಯ ಹೆಂಗ ಆಗ್ಬೇಕಂದ್ರ ಬಹಳ ಒಳ್ಳೆ ಕಲಾವಿದ, ಸಣ್ಣ ಕಲಾವಿದರೊಳಗ ತಿಳ್ಕೊಂಡು ವಿಚಾರ ಮಾಡಿ ಮಾತಾಡೋದಾನ.
ಹೆಂಗ್ರಿಪ್ಪ? ಹೌದು.
ಆ ಹಾಲು ಮತಕ್ಕ ಇಸ್ಲಾಂ ಧರ್ಮಕ್ಕ ಏನ್ ಸಂಬಂಧ ಅಂತಕ್ಕಂತ ಒಂದು ಮಾತು ಹೇಳೋದು ಆತ್ಮೀಯ ಬಂಧುಗಳೇ.
ಏನ್ ಸಂಬಂಧ ಅದ್ರಿಪ್ಪ ಹೌದು.
ಯಾಕಂದ್ರ ಇದು ಹಾಲು ಮತ ಅಂದ್ರ ಇವತ್ತಿಂದಲ್ಲ, ಇದನ್ನು ಸನಾತನ ಧರ್ಮೇ.
ಹೌದು ಹೌದು. ಹೌದು.
ಅದಕ್ಕೆ ಹೇಳ್ತಾರೆ ಜ್ಞಾನಿಗಳು, ಕುರಬ ಹುಟ್ಟುವ ಮುನ್ನ ಕುಲವಿಲ್ಲ ಭೇದವಿಲ್ಲ, ಕುರಬನೇ ಆದಿ ಕಾಣಿರೋ ಜಗಕ್ಕೆಲ್ಲ ಅಂತ ಹೇಳ್ತಾರ.
ಏನಂತ? ಕುಲವಿಲ್ಲ ಭೇದವಿಲ್ಲ, ಹೌದು ಹೌದು.
ಇದನ್ನು ಹೇಳಿದವ್ರು ಯಾರು?
ಯಾರಿಪ್ಪ?
ಅಲ್ಲಂ ಪ್ರಭು ಗುರುಗಳು ಹೇಳ್ಯಾರ.
ಹೌದು ಹೌದು.
ತಿಂತಣಿ ಮೌನೇಶ್ವರ ಅಜ್ಜ ಒಂದು ಮಾತು ಹೇಳ್ಯಾನ.
ಏನಂತ?
ಏನ್ ಹೇಳ್ಯಾನ?
ಏನ್ ಹೇಳ್ರಪ್ಪ?
ಹೆಂಗಂದ್ರ, ಕುರಬರ ಕುಲದಲ್ಲಿ ಹುಟ್ಟಿದರೆ ಹಿರಿಯವನಾಗಿ ಮೆರೆಯುತ್ತಿದ್ದೆ, ಗರ್ವಿ ಪಂಚಾಳರ ಕುಲದಲ್ಲಿ ಹುಟ್ಟಿ ಕಿರಿಯವನಾದೆ ಅಂತ ಹೇಳ್ಯಾರ.
ಹೆಂಗು? ಹೌದು ಹೌದು. ಹೌದು ಹೌದು.
ಈ ಹಾಲು ಮತ್ತ ಹೆಂಗೈತಂದ್ರ, ಇದು ವಡ್ಡಿವಾಲಗ ಶಿವಸ್ಥಾನ ಎಲ್ಲಿ ಅದ?
ಹೆಂಗ್ರಿಪ್ಪ? ಎಲ್ರಿಪ್ಪ?
ದಿಳ್ಳಿ ಭಾಷೆನ ಪಟ್ಟಣ, ಹಳ್ಳಿ ಹಣಬರ ನಾಡ ಡಿಳ್ಳಿ ಭಾಷೆನ ಪಟ್ಟಣದಾಗ ವಡ್ಡಿವಾಲಗ ಶಿವಸ್ಥಾನ ಐತಿ.
ಹೌದು. ಹೌದು ಹೌದು.
ಈ ಡಿಳ್ಳಿ ಭಾಷೆ ಆಳ್ವಿಕಿತ್ತ ಮೊದಲ ಅದಕ್ಕೆ ಯಾರು ಮಾಲೀಕರು?
ಯಾರಿಪ್ಪ?
ಅದಕ್ಕೆ ಪಂಚ ಪಾಂಡವರು ಮಾಲೀಕ.
ಹೌದು ಹೌದು.
ಪಂಚ ಪಾಂಡವರು ಆದ್ಮೇಲೆ ದಿಲ್ಲಿ ವಸ್ತಿ ದಿಲ್ಲಿ ಭಾಷೆ ಆಡಳಿತಕ್ಕೆ ಬಂದ.
ಹೌದು.
ಅವಾಗ ಅಲ್ಲಿರ್ತಕ್ಕಂಥ ಒಡ್ಡೋಲಗ ಶಿವಸ್ಥಾನ ಇದನ್ನು ಹೊರಗೆ ತೆಗಿಬೇಕಂತೇಳಿ ಎಷ್ಟೋ ಮಂದಿ ಪ್ರಯತ್ನ ಮಾಡ್ರು, ಯಾರ ಕೈ ವಶ ಆಗ್ಲಿಲ್ಲ.
ಹೌದಾ? ಪ್ರಯತ್ನ ಮಾಡಿ ಹೋಗ್ಯಾರ, ಹೌದು ಹೌದು.
ಎಂತ ವಡ್ಡಿವಾಲಗ ಶಿವಸ್ಥಾನ ಏನ್ ಮಾಡ್ತಿತ್ತು?
ಏನ್ರಿಪ್ಪ?
ಹಾವಾಗಿ ಹರಿತಿತ್ತು, ಬೆಂಕಿಯಾಗಿ ಉರಿತಿತ್ತು, ಚೇಳಾಗಿ ಚಿಮ್ತಿತ್ತು.
ಹೌದು ಹೌದು.
ಎಂತ ಒಡ್ಡೋಲಗ ಶಿವಸ್ಥಾನ ಯಾರ ಕೈವಶ ಆಗ್ಲಿಲ್ಲ.
ಹೌದಾ?
ಅದರ ಮ್ಯಾಲ ಶಿಲಾಲಿಪಿ ಇತ್ತು.
ಹೌದು ಹೌದು.
ಏನ್ ಶಿಲಾಲಿಪಿ ಇತ್ತು?
ಏನತ್ರಿಪ್ಪ?
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಎಂದು ಬರ್ತಾರ, ಅವ್ರ ಕೈವಶ ಆಗ್ಬೇಕಂತೇಳಿ.
ಹೌದು.
ಆ ಸಮಯದಲ್ಲಿ ಯಾರು ಹೋದ್ರು?
ಯಾರಿಪ್ಪ?
ಜಾತ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಹಳ್ಳಿ ಹನುಮ ಡಿಳ್ಳಿ ಭಾಷೆನ ಪಟ್ಟಣಕ್ಕೆ ಹೋದ್ರು.
ಹೌದು.
ಆ ಪಟ್ಟಣದಾಗಿರ್ತಕ್ಕಂತ ಶಿವಸ್ಥಾನ ಹೊರಗೆ ತೆಗಿಲಾಕತ್ರು.
ಹೌದಾ?
ಎಲ್ಲಾ ಶಿವಸ್ಥಾನ 52 ಬಿರುದಾವಳಿಗಳು ಏಳಾಕತ್ತು.
ಹೌದು ಹೌದು.
ಅವಾಗ ಇಸ್ಲಾಂ ಧರ್ಮದವ್ರು ಬಂದ ಆಟಗಟ್ರು.
ಏನತ್ತ?
ಯಪ್ಪ, ಇವೆಲ್ಲ ನಮ್ಮ ಅಧೀನದಾಗೆ ಅದಾವ, ನಮ್ಮ ಮನೆಯಾಗಿನ ಬಿರುದಾವಳಿಗಳನ್ನ ನೀವು ಒಯ್ಲಾಕತ್ತೀರಿ, ಎಲ್ಲ ನಿಮ್ಮ ಕೈಯ ಶಾಲಾಗ್ತಾವ, ನಮಗೂ ಒಂದ್ ಸ್ವಲ್ಪ ಏನ್ರಿ ಕುಡ್ರಿ ಅಂದ್ರು.
ಓ, ಅದಾವು. ಹೌದು. ಹೌದು ಹೌದು.
ಕುಡ್ರಿ ಅಂದಾಗ ಅವಾಗ ಜಾತ್ ಜ್ಯೋತಿ ಜಕ್ಕಪ್ಪ ಮಾಳಪ್ಪ ಏನ್ ಮಾಡ್ರು?
ಏನ್ ಮಾಡಿದ್ರಪ್ಪ?
ಒಂದು ಡೋಲ್ಕಾ ಎತ್ತಿ ಕೊಟ್ರು.
ಹೌದು ಹೌದು.
ಆ ಡೋಲ್ಕಾ ಎತ್ತಿ ಕೊಡೋಣ, ಆ ಇನ್ನೊಂದ್ ಸ್ವಲ್ಪ ಏನ್ರಿ ಕುಡ್ರಿ ಅಂದ್ರು.
ಹೌದು.
ಕುಡ್ರಿ ಅಂದ್ರೆ ಕಾಲಕ್ಕೆ ಏನ್ ಮಾಡ್ರು?
ಮತ್ತೇನ್ ಕೊಟ್ರಪ್ಪ?
5 ಹಿಡಿ ಭಂಡಾರ ಕೊಟ್ರು. 5 ಹಿಡಿ ಭಂಡಾರ ಕೊಡೋಣ, ಮತ್ತೆ ಏನ್ರಿ ಕುಡ್ರಿ ಅಂದ್ರು.
ಹೌದು ಹೌದು. ಹೌದು.
ಏನ್ ಕೊಟ್ರು?
ಏನ್ ಕೊಟ್ರಪ್ಪ?
ಆ ಇಸ್ಲಾಂ ಧರ್ಮಕ್ಕೆ ಕಟ್ಟಾರಿ ಅಂತಾರ, ನಾವು ಹಾಲು ಮತ್ತವ್ರು ಅಲಗತ್ತೀವಿ.
ಹೌದು ಹೌದು.
ಅದನ್ನೊಂದು ಎತ್ತಿ ಕೊಟ್ರು.
ಹೌದು.
ಎತ್ತಿ ಕೊಡೋಣ, ಇವ್ರು ಏನ್ ಹೇಳ್ಬೇಕು?
ಏನ್ ಹೇಳಿದ್ರಪ್ಪ?
ಇವೆಲ್ಲಾ ಕೊಟ್ಟಿದ್ರು ನಾವ್ ಹೆಂಗ ಬಳಕೆ ಮಾಡೋಣ?
ಅವಾಗ ಏನಾಯ್ತ್ರಪ್ಪ ಅಲ್ಲಿ?
ಅವ ಇವ್ರು ಹೇಳ್ತಾರ, ನಿಮ್ಮ ಸಾಂಪ್ರದಾಯ ಪ್ರಕಾರ ನಿಮ್ಮ ಮನೆ ಮುಂದೆ ಹಂದ್ರ ಹಾಕಿ ನಿಮ್ಮ ಮಕ್ಕಳ ಮದುವೆ ಮಾಡ್ತೀರಿ.
ಏನತ್ತ? ಹೌದು.
ಆ ಮಕ್ಕಳ ಮದುವೆ ಸಮಯದಾಗ ಈ 5 ಇಡೀ ಭಂಡಾರ ಅರಿಶಿನ ಮಾಡಿ ಮೈ ಮೇಲೆ ಧರಿಸ್ಕೋರಿ.
ಹೌದು.
ಇದು ಯಾನ್ ಡೊಲ್ಕಾ ಕೊಟ್ಟಿವಲ್ಲ, ಇದು ನಿಮ್ಮ ಹಂದ್ರಾಗಿಟ್ಟು ನಿಮ್ಮ ಹಿರಿಯರ ಸಾಂಪ್ರದಾಯ ಶರಣರ ಪದ ಹಾಡ್ರಿ.
ಹೌದು ಹೌದು. ಹೌದು. ಹೌದಾ?
ಆ ಇದು ಕಟ್ಟಾರಿ ಏನ್ ಮಾಡೋಣ ಅಂದ್ರು.
ಅವಾಗ ಏನ್ ಹೇಳ್ತಾರಪ್ಪ ಇವರು?
ಅವಾಗ ಹೇಳ್ತಾರ, ಗಂಡಸ ಮಗನ ಕೈಯಾಗ ಕೊಟ್ಟ ಅಕ್ಕಿ ಕಾಳು ಒಗಿರಿ ಅಂತ ಹೇಳ್ರು.
ಏನತ್ತ? ಹೌದು ಹೌದು.
ಅದೇ ಸಾಂಪ್ರದಾಯ ನಾ ಜಗತ್ತಿನಾಗ ನಡೆದ. ಹಿಂಗ ಇಸ್ಲಾಂ ಧರ್ಮಕ್ಕ ಹಾಲು ಮತಕ್ಕೆ ಸಂಬಂಧಗಳದಾವ.
ನಡ್ದದ್ರಿಪ್ಪ.
ಇದು ಅಟ್ಟೇ ಅಲ್ಲ, ಎಲ್ಲಿ ಬೀಳಗಿ ಡೋಂಗ್ರಿ ಸಾಹೇಬ್ನ ಗುಡಿಗೆ ಯಾರೇ ಹೋಗಿರ್ಬೇಕು ನೀವು.
ಅದಾವ ಅದಾವು. ಹೌದು. ಎಲ್ರಿಪ್ಪ? ಹೌದು ಹೌದು.
ಬೀಳಗಿ ಡೋಂಗ್ರಿ ಸಾಹೇಬ್ನ ಗುಡಿಯಾಗ ಏನದ? ಕಂಬಳಿ ಗದ್ದಿಗೆ ಅದ.
ಹೌದು.
ಒಳಗ ಗುಡಿ ಯಾರ್ದದ?
ಯಾರ್ದಪ್ಪ?
ಬೀರ್ ದೇವ್ರ ಅಪ್ಪ ಬರಮದೇವ್ರ ಗುಡಿ ಅದ ಒಳಗ.
ಹೌದು ಹೌದು.
ಹೌದಾ?
ಹೌದು.
ಇದಟ್ಟೇ ಅಲ್ಲ, ಆ ಸಿಂದಗಿ ತಾಲೂಕು ಯಂಕಂಚಿಗೆ ಹೋಗಿರ್ಬೇಕಲ್ಲ.
ಹೌದು ಹೌದು.
ಯಂಕಂಚಿ ಗ್ರಾಮದಾಗ ದಾವಲ್ ಮಲ್ಕಿನ ಮುಜಾವರ್ಗಳು ಯಾರು?
ಯಾರಿಪ್ಪ?
ಹಾಲು ಮತ್ತವ್ರೇ ಅದಾರ.
ಹೌದು ಹೌದು.
ಹಿಂಗ ಸಂಬಂಧಗಳದಾವ.
ಅದಾವ ಅದಾವ.
ಇರ್ಲಿ, ತಾವೆಲ್ಲರೂ ಬಹಳ ಭಕ್ತಿಯಿಂದ ಕೇಳಕತ್ತೀರಿ. ಒಳ್ಳೆಯ ಕಲಾವಿದರು ಇವತ್ತು ನಮ್ಮ ಜೋಡಿ ಕೂಡ್ಯಾರ.
ಹೌದು.
ಕೂಡ್ಯಾರ ಅಂದ್ರೆ ಈಗಾಗಲೇ ಒಂದು ಮಾತು ಹೇಳ್ಯಾರ ಅವರು.
ಏನ್ರಿಪ್ಪ?
ಯಾಕಂದ್ರೆ ತಮಗೆಲ್ಲರಿಗೂ ಉಣಬಡಿಸ್ಲಾಕೆ ಬಂದಾರ ಅವರು.
ಹೌದು.
ಅಂತವ್ರಿಗೆ ಬಹಳ ಒಳ್ಳೆಯ ಕಲಾವಿದರು ಅದಾರ.
ಹೌದು.
ಅವರಂತೆ ಏನ್ ವಿಷಯ ಐತೆ ಅದನ್ನ ಪರಿಗಣಿಸ್ತಾ ಇದಾರ.
ಹಿರಿಯರಾಗಿರ್ತಕ್ಕಂಥ ಬಸಪ್ಪ ಕಾಕ ಮಲ್ಲಪ್ಪ ಮುತ್ಯ ಬಿರಾದಾರ ಸಾಕಿನ ನಮ್ಮ ದಾಸಾಳ ಗ್ರಾಮದ ಹಿರಿಯರಾಗಿರ್ತಕ್ಕಂಥವ್ರು ನಮ್ಮಲ್ಪ ಕಲೆ ಅನ್ಕೊಂಡು, ಯಾಕಂದ್ರೆ ದಾಸಾಳದಾಗ ಬಿರಾದಾರ ಗೌಡ್ರು ಬಾಳ್ ಬೆರಕಿ.
ಹೌದು ಹೌದು.
ಅವ್ರು ಯಾರು ಬಾಬಾನಾಗ ರುದ್ರಗೌಡ್ರ ಜೋಡಿ ಎಲ್ಲ ಬಿಗ್ತಾನದಾವ್.
ಹೌದು ಹೌದು.
ಯಾಕಂದ್ರೆ ನಾವು ಬಹಳ ಸರ್ವಿಸ್ ಅದ ಕರೆ, ನಾವು ಸಣ್ಣವ್ರು ತಮ್ಮ ಕಣ್ಣಿಗೆ ಕಾಣಂಗಿಲ್ಲ, ಸುಮ್ ಬಂದ್ ಹೋಗಿರ್ತೀವಿ ಹಂಗೆ ಒಳಗೊಮ್ಮೆ.
ಹೌದು.
ಇಲ್ಲಿ ತಾಜ್ಪುರ ಗ್ರಾಮಕ್ಕೆ ಇವತ್ತು ಅಳಗಿ ಪಿಂಟು ಮಾಸ್ತರ್ ಬಂದಾರ.
ಹೌದು.
ಮುಂದೆ ಏನೇನು ಮತ್ತೆ ಇಸ್ಲಾಂ ಧರ್ಮದ ಕಥೆಯನ್ನ ಹೇಳ್ತಾರ ಅಂತಕ್ಕಂತ ಮಾತು ನೋಡುದ.
ಹೌದು.
ಯಾರು ಬಹಳ ಮಾತಾಡೋದಿಲ್ಲ. ಆ ಒಂದು ಸತ್ಯವಾಗಿರ್ತಕ್ಕಂತ ಸುಂದರ ಚಾಲ ಹಾಡಿ ಮತ್ತು ಉಭಯ ತಂಡಕ್ಕೆ ಪಾಳಿ ಹೋಗ್ತದ.
ಹೌದಾ? ಹೌದು.
ಯಾವ ಇದೇ ವಡ್ಡಿ ಒಳಗೆ ಶಿವಸ್ಥಾನ ಸೇವೆಯನ್ನು ಕೇಳಿ ಹಾಲು ಮತ್ತಲ್ಲಿ ಹೋಗ್ಕೋಡಿ ನಕ್ಕತಕ್ಕಂತ ಒಂದು ಅಮೋಘ ಸಿದ್ದೇಶ್ವರ ಡೊಳ್ಳಿನ ಗಾಯನ ಸಂಘ ಸಾಕಿನ ತೊರವಿ.
ಯಾರಪ್ಪ?
ಆ ನಮ್ಮ ಸರಸ್ವತಿ ಮೇಳಿನ ಮಾಸ್ತರ್ ಆಗಿರ್ತಕ್ಕಂತ ನಮ್ಮ ಸುರೇಶ್ ಮಾಸ್ತರ್ ಅವರು ಏನೋ ನಮ್ಮ ಕಾಕ ಅಂತೇಳಿ ತಿಳ್ಕೊಂಡು.
ಹೌದು. ಹೌದು.
ಯಾಕಂದ್ರೆ ಅವ ಮಾಸ್ತರ್, ನಾವು ಅಮೋಘ ಸಿದ್ಧ ಹಾಡ್ತ, ನಾವೇನ್ ಬೇರೆ ಅಲ್ಲ.
ಹೌದು.
ಅವ ನಮ್ಮ ಅಣ್ಣನ ಮಗ. ಆ ನಮ್ಮ ತೊರವಿ ರೇವಣ ಸಿದ್ಧ ಅವನು ಅಮೋಘ ಸಿದ್ಧ ಹಾಡ್ತಾನ, ಅವ ಬೇರೆ ಅಲ್ಲ.
ಹೌದು.
ಅವ ನಮ್ಮ ದೊಡ್ಡಪ್ಪನ ಮಗ.
ಹೌದು. ಹೌದು ಹೌದು.
ಎಲ್ಲಾರು ನಾವೇ ಇದೀವಿ, ಪಾತ್ರ ಬದಲಿ ಮಾಡ್ತೀವಿ ಇಟ್ಟೆ. ಅವ ಒಂದು ಆ ಟೀಮ, ನಮ್ಮೊಂದು ಈ ಟೀಮ.
ಹೌದು ಹೌದು. ಹೌದು.
ಹಿಂಗೈತಿ ಅಂತ ನಮ್ಮ ಸುಪುತ್ರನಾಗಿರ್ತಕ್ಕಂಥವನು ಸುರೇಶ್ ಹೊಗಾರ ಸಾಕಿನ ತೋರು ಇವರಾದ್ರೂ ಕೂಡ ನಮ್ಮಲ್ಪ ಕಳೆಯನ್ನು ಕಲಾ ಪ್ರೋತ್ಸಾಹ ನಿಮಿತ್ತವಾಗಿ 51 ರೂಪಾಯಿ ಕಾಣಿ ಕೊಡ್ತಾರೆ. ಆ ಕೊಟ್ಟಿರ್ತಕ್ಕಂಥ ಹಣಕ್ಕೆ ಅವರು ಮಾಡ್ತಕ್ಕಂಥ ಸೇವೆಯಲ್ಲಿ ಭಗವಂತ ಸಂಪತ್ತನ್ನು ಕೊಡ್ಕಾ ಬರ್ತೇವೆ ಬೇಡಿಕೊಂಡು ಈ ಹಣ ರೂಪದ ಗುಣಕಾಂಗ ಸ್ವೀಕರಿಸ್ತೇವೆ.
ಹೌದು.
ಬಂಗಾರ ಸಿಂಗರ್ ಆಡ್ತಾರೆ. ಬಂಗಾರ ಸಿಂಗರ್ ಆಡ್ತಾರೆ.
ಆ ಕಡೆ ಆ ಕಡೆ ಏನ್ ಮಾಡಕ್ ಹೋಗ್ಬೇಡ್ರಿ.